ಇದು ಎಂತ ಗೊತ್ತುಂಟಾ? ಉಪ್ಪು ನೀರಿನಲ್ಲಿ ಹಾಕಿದ ಮಾವಿನಕಾಯಿಯ ಚಟ್ನಿ ಇದು. ಇದು ಹೇಗೆ ಮಾಡುವುದಂತ ತೋರಿಸಿಕೊಡ್ತೇನೆ. ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿ ಉಂಟು ನೋಡಿ, ಎಲ್ಲ ತಿಂದು ತಿಂದು ಖಾಲಿಯಾಗಿದೆ. ಇದರಿಂದ ಒಂದು ಚಟ್ನಿ ಮಾಡುವ. ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ, ಸ್ವಲ್ಪ ಮೆಣಸು, ಆಮೇಲೆ ಅರ್ಧ ಸ್ಪೂನು ಸಾಸಿವೆ ತಗೊಂಡಿದ್ದೇನೆ. ಇದನ್ನು ಹಾಕುವ ಇದಕ್ಕೆ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದರೆ. ಸಾಸಿವೆ ಹುರಿಲಿಲ್ಲ, ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಚಟ್ನಿ ರೆಡಿ ಆಯಿತು. ಇದಕ್ಕೆ ಉಪ್ಪು ಹಾಕಲಿಲ್ಲ, ಅದಕ್ಕೆ ಹಾಕಲಿಲ್ಲ. ಈ ಚಟ್ನಿ ಎಷ್ಟು ಒಳ್ಳೆಯದಾಗ್ತದೆ ಗೊತ್ತುಂಟಾ? ಮಳೆಗಾಲದಲ್ಲಿ ತುಂಬ ಸಲ ಮಾಡ್ತೇವೆ ನಾವು. ಒಂದು ಬಟ್ಟಲು ಊಟ ಮಾಡ್ಬೋದು. ಹೀಗೆ ಇದನ್ನು ಚಟ್ನಿಗೆ ಹಾಕಿ ಕಿವಿಚಿ ಕಿವಿಚಬೇಕು. ಎರಡೇ ಮಾವಿನಕಾಯಿ ಹಾಕಿದ್ದೇನೆ. ಚಟ್ನಿಯನ್ನು ಮಾಡಲಿಕ್ಕೆ ನನ್ನ ಅತ್ತೆ ಹೇಳಿಕೊಟ್ಟದಿದು. ಮಳೆಗಾಲದಲ್ಲಿ ಹೇಳಿ ಮಾಡಿಸಿದ ಚಟ್ನಿ ಇದು. ಮೊದಲೆಲ್ಲ ಇದೇ ಮಾಡ್ತಿದ್ದೆವು ನಾವು. ಉಪ್ಪು ಬೇಕಾದರೆ ಹಾಕ್ಬೋದು, ಉಪ್ಪು ಕಡಿಮೆ ಇದ್ದಲ್ಲಿ. ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕುವ. ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವು. ಸೂಪರಾದ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು.